ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಚಾನಲ್ಗೆ ಸ್ವಾಗತ. ತುಳಸಿ ಕಟ್ಟೆ ನಿಮ್ಮ ಮನೆಯಲ್ಲಿದ್ದರೆ ಈ 8 ತಪ್ಪುಗಳು ಆಗದಂತೆ ಎಚ್ಚರವಹಿಸಿ. ಇಲ್ಲದಿದ್ದರೆ ಲಕ್ಷ್ಮೀನಾರಾಯಣರ ಕೋಪಕ್ಕೆ ಗುರಿಯಾಗುವಿರಿ. ಎಚ್ಚರ. ತುಳಸಿಯ ಕೆಳಭಾಗದಲ್ಲಿ ಎಲ್ಲ ತೀರ್ಥಗಳು ವಾಸವಾಗಿರುತ್ತವೆ. ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ ಇನ್ನು ಹಲವಾರು ಪುಣ್ಯ ತೀರ್ಥಗಳು ವಾಸವಾಗಿರುತ್ತದೆ. ಆದ್ದರಿಂದ ಸ್ನಾನ ಮಾಡುವ ನೀರಿಗೆ ಚಿಟಿಕಿ ತುಳಸಿ ಗಿಡದ ಮಣ್ಣನ್ನು ಹಾಕಿ ಸ್ನಾನ ಮಾಡಿದರೆ ಈ ಪುಣ್ಯ ನದಿಯಲ್ಲೇ ಸ್ನಾನ ಮಾಡಿದಷ್ಟು ಪವಿತ್ರ ಸ್ನಾನವಾಗಿರುತ್ತದೆ. ತುಳಸಿ ಗಿಡದ ಮಧ್ಯಭಾಗದಲ್ಲಿ ಸಾಕ್ಷಾತ್ ಲಕ್ಷ್ಮೀ ನಾರಾಯಣರ ಹಾಗೂ ಎಲ್ಲ ದೇವಾನುದೇವತೆಗಳ ವಾಸವಿರುತ್ತದೆ. ಹಾಗೆಯೇ ತುಳಸಿ ಎಲೆಗಳಲ್ಲಿ ವೇದಗಳು, ಸಪ್ತಕೋಟಿ ಮಹಾಮಂತ್ರಗಳ ಪುಣ್ಯ ಫಲ ಇರುತ್ತವೆ. ತುಳಸಿ ಗಿಡಕ್ಕೆ ಪೂಜಾ ಸಲ್ಲಿಸಿದರೆ ಈ ಎಲ್ಲ ದೇವಾನುದೇವತೆಗಳನ್ನು ಒಟ್ಟಿಗೆ ಪೂಜಿಸಿದಷ್ಟು ಮಹಾಪುಣ್ಯ ಪ್ರಾಪ್ತಿಯಾಗುತ್ತದೆ. ಸಾಕ್ಷಾತ್ ಲಕ್ಷ್ಮೀ ನಾರಾಯಣರ ವಾಸವಿರುವುದರಿಂದ ತುಳಸಿಯು ಸಂಪತ್ತು ಮತ್ತು ಸೌಭಾಗ್ಯದ ಸಂಕೇತವಾಗಿದೆ. ತುಳಸಿ ಗಿಡವಿದ್ದರೆ ವಾಸ್ತುದೋಷ ಇರುವುದಿಲ್ಲ, ಅಕಾಲ ಮರಣ ಉಂಟಾಗುವುದಿಲ್ಲ, ನೆಗೆಟಿವ್ ಎನರ್ಜಿ ಪ್ರವೇಶ ಆಗುವುದೇ ಇಲ್ಲ. ಮನೆಯಲ್ಲಿ ಆರೋಗ್ಯ, ಭಾಗ್ಯ, ಸುಖ, ಸಂತೋಷ ಹಾಗೂ ಸದಸ್ಯಟಿವ್ ಎನರ್ಜಿ ತುಂಬಿರುತ್ತದೆ. ತುಳಸಿ ಗಿಡದ ಗಾಳಿಯನ್ನು ಉಸಿರಾಡುವುದರಿಂದ ಶರೀರದಲ್ಲಿ ಕಾಯಿಲೆಗಳು ವಾಸಿಯಾಗುತ್ತದೆ. ತುಳಸಿ ತೀರ್ಥ ಸೇವನೆ ಮಾಡುವುದರಿಂದ ಯಮದರ್ಶನ ಆಗುವುದಿಲ್ಲ ಎನ್ನುತ್ತಾರೆ ಋಷಿಮುನಿಗಳು. ಯಾವುದೇ ದಾನ ಮಾಡುವಾಗ ಅದರಲ್ಲಿ ಒಂದು ತುಳಸಿ ದಳ ಇಟ್ಟುಕೊಟ್ಟರೆ 1000 ಪಟ್ಟು ದಾನ ಮಾಡಿದಷ್ಟು ಫಲ ಪ್ರಾಪ್ತಿಯಾಗುತ್ತದೆ. ಆದರೆ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಒಂದು ತುಳಸಿ ಗಿಡ ಇಟ್ಟು ಪೂಜಿಸಬಾರದು, ನೆನಪಿನಲ್ಲಿಡಿ. ತುಳಸಿಯಲ್ಲಿ ಲಕ್ಷ್ಮೀ ತುಳಸಿ, ವಿಷ್ಣು ತುಳಸಿ ಈ ಎರಡು ತುಳಸಿ ಇಟ್ಟು ಪೂಜಿಸಿದರೆ ಮಾತ್ರ ನಿಮಗೆ ಲಕ್ಷ್ಮೀ ನಾರಾಯಣ ಇಬ್ಬರ ಕೃಪೆಯು ಸಂಪೂರ್ಣವಾಗಿ ಸಿಗುವುದು. ಇಬ್ಬರಲ್ಲಿ ಒಬ್ಬರು ಇಲ್ಲದಿದ್ದರೂ ಅಲ್ಲಿ ದೇವತೆಗಳ ವಾಸ ಇರುವುದಿಲ್ಲ, ನೆನಪಿಡಿ. ತುಳಸಿ ಪೂಜೆ ಮಾಡುವಾಗ ದೀಪಗಳಾಗಲಿ ಅಗರಬತ್ತಿಗಳಾಗಲಿ ತುಳಸಿ ಕಟ್ಟೆಯ ಕೆಳಗೆ ಹಚ್ಚಬಾರದು. ಇದರಿಂದ ಬೆಂಕಿ ಶಾಖ ತೆಗೆದು ತುಳಸಿ ಗಿಡ ಬಾಡಿದರೆ ಅಥವಾ ಒಣಗಿದರೆ ಮಹಾಪಾಪ ಕಲಿಸುತ್ತದೆ, ಪುಣ್ಯವೂ ನಾಶವಾಗುತ್ತದೆ. ಆದ್ದರಿಂದ ತುಳಸಿ ಕಟ್ಟೆಯಲ್ಲಿ ಪ್ರತ್ಯೇಕ ಗೂಡು ಮಾಡಿಸಿ ಅಲ್ಲಿ ದೀಪವನ್ನು ಇಟ್ಟು ಪೂಜಿಸಿ. ತುಳಸಿ ದಳವನ್ನು ಕತ್ತರಿ ಅಥವಾ ಚಾಕುವಿನಿಂದ, ಹರಿತವಾದ ವಸ್ತುಗಳಿಂದ ಕೀಳಬಾರದು. ಕೈಗಳಿಂದ ಮಾತ್ರವೇ ಬಿಡಿಸಬೇಕು. ಅದರಲ್ಲಿಯೂ ಓಂ ನಮೋ ಲಕ್ಷ್ಮೀನಾರಾಯಣಾಯ ಎನ್ನುವಂಥ ಅಷ್ಟಾಕ್ಷರಿ ಮಂತ್ರ ಜಪಿಸಿ ತುಳಸಿ ದಳ ಬಿಡಿಸಬೇಕು. ತುಳಸಿ ತಾಯಿಗೆ ವಂದನೆ ಸಲ್ಲಿಸಬೇಕು. ಹಾಗೂ ತುಳಸಿ ಬಿಡಿಸುವ ಮೊದಲು ಗಿಡಕ್ಕೆ ಸ್ವಲ್ಪ ನೀರು ಹಾಕಿ ನಂತರ ಬಿಡಿಸಬೇಕು. ಚಪ್ಪಲಿ ಹಾಕಿಕೊಂಡು ಅಥವಾ ಸ್ನಾನ ಮಾಡದೆ ಅಶುದ್ಧತೆಯಲ್ಲಿ ತುಳಸಿ ಮುಟ್ಟುವುದಾಗಲಿ ಕೀಳುವುದಾಗಲಿ ಮಾಡಲೇಬಾರದು. ಕಸ ಪೊರಕೆ ತಾಗಿಸಬಾರದು. ಪರಿಶುದ್ಧ ಬಟ್ಟೆಯಿಂದ ಕ್ಲೀನ್ ಮಾಡಬೇಕು. ಭಾನುವಾರ, ಮಂಗಳವಾರ, ಶುಕ್ರವಾರ, ದ್ವಾದಶಿ, ಏಕಾದಶಿ, ಹುಣ್ಣಿಮೆ, ಅಮಾವಾಸ್ಯೆ ಈ 7 ದಿವಸದಲ್ಲಿ ಯಾವುದೇ ಕಾರಣಕ್ಕೂ ತುಳಸಿ ಕೀಳಬಾರದು. ಪೂಜೆಗಾಗಿ ಒಂದು ದಿವಸ ಮುಂಚಿತವೇ ಬಿಡಿಸಿ ಇಟ್ಟುಕೊಳ್ಳಬೇಕು. ಹಾಗೂ ಪೂಜೆಯ ಸಂಜೆಯ 6 ಗಂಟೆಯ ನಂತರ ಎಂಥದೇ ಪರಿಸ್ಥಿತಿಯಲ್ಲೂ ತುಳಸಿ ಕೀಳಬಾರದು. ತುಳಸಿಯನ್ನು ನಿಷ್ಠಾ ನಿಯಮಗಳಿಂದ ಪೂಜಿಸಿದರೆ ಲಕ್ಷ್ಮೀನಾರಾಯಣರ ಕೃಪೆಗೆ ನಿಮಗೆ ಸಿಗುತ್ತದೆ. ಅಷ್ಟು ಶಕ್ತಿ ಇದೆ ತುಳಸಿಗೆ. ಶ್ರೀಕೃಷ್ಣ ತುಳಸಿ ದಳಕ್ಕೆ ಸೋತಿದ್ದಾನೆ. ಆದರೆ ಯಾವುದೇ ಕಾರಣಕ್ಕೂ ಮಹಾಗಣಪತಿ ತುಳಸಿಯನ್ನು ಅರ್ಪಿಸಬೇಡಿ. ನೆನಪಿನಲ್ಲಿಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.